ಅತ್ತೆ ಅನ್ನಕ್ಕೆ ಇಡ್ಲಿ ರೀ? ಬೇಡ ಇರು, ಈಗಾರ ಚಾ ಕುಡ್ದು ಬಂದು ಕುಂತೀವಿ, ಸಮಾಧಾನದಿಂದ ಕುಂದ್ರ ಸ್ವಲ್ಪ ಆಮೇಲೆ ಇಡಕ್ ಬರ್ತೈತಿ. ಸಾರಾಗೈತೆ, ಎಲ್ಲ ಆಗೈತೆ, ಈಗ ಏನು ಮಾಡೋದಿಲ್ಲ ಕೆಲಸ. ಆಮೇಲೆ ಹೋಗಿ ಒಂದು ನಾಲ್ಕು ಲೋಟ ಅಕ್ಕಿ ಇಟ್ರೆ ಆಗ್ತೈತಿ. ಹ್ಞೂ ಆಯ್ತು ರೀ. ಅನ್ನ ಸಾರು ಜೋಡಿ ನೆಂಚ್ಕೊಳಕ್ ರಾತ್ರಿಗೆ ಈಗ ಏನಿಲ್ರಿ ಅತ್ತೆ, ಒಂದೆರಡು ಬದನೆಕಾಯಿ ಕಟ್ ಮಾಡಿ ಫ್ರೈ ಮಾಡ್ಲಿ ರೀ. ಇದಾವ ಬದನೆಕಾಯಿ? ನಾ ಹಿತ್ತಲ ಕಡೆಗೆ ಹೋಗಿ ಕಿತ್ಕೊಂಡು ಬರಲ್ಲ ಒಂದೆರಡು. ತರಕಾರಿ ಪುಟ್ಟಿಲಿ ಇದಾವಲ್ರಿ, ಒಂದು ಸ್ವಲ್ಪ ಒಣಗ್ದಂಗೆ ಆಗಿದಾವು, ಇರ್ಲಿ ತಗೊಳ್ರಿ, ಅದ್ರೆಲ್ಲ ಮಾಡ್ತೀನಿ. ಅದ್ರಾಗ ಮಾಡ್ತೀಯ? ಬ್ಯಾಡ ಇರು ಗಂಗಾ, ಒಣಗ್ದಂಗೆ ಆದ್ರೆ ಅವು ಗಿಂಜ್ ಗಿಂಜ್ ಆಗ್ತಾವು. ನೋಡ್ಕೊಂಡು ಬರ್ತೀನಿ ಇರು, ಒಂದೆರಡು ಸಿಕ್ಕಿದ್ರೆ ಫ್ರೆಶ್ ಬದನೆಕಾಯಿ ಎಲ್ಲ ಮಾಡುವಂತೆ. ಹ್ಞೂ ಆಯ್ತು ರೀ ಅತ್ತೆ. ಯಾರ್ದೋ ಫೋನ್ ಬಂದಂಗೆ ಆಯ್ತ್ರಿ, ಇರ್ರಿ ನೋಡ್ತೀನಿ. ಯಾರು ಮಾಡಿದಾರ ನೋಡ್ರಿ. ಹ್ಞೂ ನೋಡ್ತೀನಿ ರೀ. Hello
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 hello madam.
ಯಾಕೋ ಕೇಳ್ಸತನೇ ಇಲ್ಲ ಇದು. ಹಲೋ
ಹಲೋ.
ಹ್ಞೂ ಈಗ ಕೇಳ್ಸತೈತೆ. ಯಾರು ಮಾತಾಡೋದು?
ನಾನು ಮೇಡಮ್ ಅವರೇ.
ಯಾರು?
ನಾವು ಈ ಕಡೆಯಿಂದ ಮಿಸ್ಸಸ್ ಗಂಗಾ ಅವರ ಪತಿದೇವರು ಮಾತಾಡ್ತಾ ಇರೋದು. ನೀವ್ಯಾರು?
ಹ್ಞೂ ಹ್ಞೂ ಹೌದಾ, ನಾವು ಈ ಕಡೆಯಿಂದ ಮಿಸ್ಟರ್ ರಾಜು ಅವ್ರ ಪತ್ನಿ ಮಾತಾಡ್ತಾ ಇರೋದು. ಯಾರದು? ಅವ್ರು ಫೋನ್ ಮಾಡಿದಾರ್ರಿ. ಅವ್ರಂದ್ರ ಯಾರು ಗಂಗಾ? ಅದೇ ರೀ ಅತ್ತೆ, ಅವರು ನಿಮ್ಮ ಮಗ ಫೋನ್ ಮಾಡಿದಾರ್ರಿ. ಹೌದೇನು? ಹ್ಞೂ ಹ್ಞೂ ಮಾತಾಡ್ ಮಾತಾಡ್. ಈಗಾರ ಹೋದ್ರಿ ಎದ್ದು? ಅಷ್ಟು ಜಲ್ದಿ ಯಾಕೆ ಮಾಡಿದ ನೀನು? ಗೊತ್ತಿಲ್ರಿ ಅತ್ತೆ, ಈಗ ಕೇಳ್ತೀನಿ ರೀ. ಹಲೋ.
ಹಾಂ ಹಲೋ ಗಂಗಾ, ಅಮ್ಮ ಹತ್ರ ಕೊಡಿಲ್ ಫೋನು.
ಹ್ಞೂ ಒಂದು ನಿಮಿಷ ಕೊಡ್ತೀನಿ ರೀ. ಅತ್ತೆ ತಗೊಳ್ರಿ, ಮಾತಾಡ್ತಾರಂತ ನೋಡ್ರಿ.
ಹಲೋ
ಹಲೋ ಅಪ್ಪಯ್ಯ.
ನಿನ್ನ ಅಜ್ಜಿ ಕಿವಿ ಓತಿಲ್ಲ ನಂದು.
ಹಲೋ, ಯಾಕೆ ಮಾತಾಡತ್ತಿಲ್ಲ? ಹಲೋ ರಾಜು ಅಪ್ಪಯ್ಯ, ಏ ಕೇಳ್ಸವಲ್ಲಿದೆ. ಉಲ್ಟಾ ಇಟ್ಕೊಂಡಿದ್ರಿ ಫೋನ್ ನೀವು, ಈಗ ಮಾತಾಡ್ರಿ.
ಹಲೋ ಅಮ್ಮ.
ಹ್ಞೂ ಈಗ ಕೇಳ್ಸತೈತೆ ನೋಡಪ್ಪಯ್ಯ. ಹ್ಞೂ ಮಾತಾಡು.
ಹಲೋ ಅಮ್ಮ, ನಾನು ಅಪ್ಪ ಇಲ್ಲಿ ಊರ್ ಮುಂದಕ್ಕೆ ಬಂದಿದ್ವಿ. ಮೀನು ಫ್ರೆಶ್ ಬಂದಿದ್ದಾವ, ಜಿಲೇಬಿ ಮೀನು ಫ್ರೈ ಮಾಡಕ್ಕೆ ಒಂದು ಅರ್ಧ ಕೆ ಜಿ ತಗೊಂಡ್ ಬರೋನೇನಮ್ಮ?
ಫ್ರೆಶ್ ಇದಾವಂದ್ರ ತಗೊಂಡ್ ಬರ್ತೇನೆ ನೋಡಪ್ಪಯ್ಯ.
ನಿಮ್ಮಮ್ಮ ಬ್ಯಾಡ ಅನ್ನತ್ತಿತ್ತು, ಕೇಳಿ ನೋಡಿ ತಗೋ ಅಂತ ಅಪ್ಪ, ಅದಕ್ಕೆ ಫೋನ್ ಮಾಡಿದ್ನಿ. ಆಯ್ತು ತಗೋ, ತಗೊಂಡ್ ಬರ್ತೀನಿ.
ಹ್ಞೂ ಅವಾಗಲೇ ಬ್ಯಾಡ ಅಂದ್ನಿ ಹೇಳಿ ಬೇಳೆ ಕುದಿಯಕ್ಕೆ ಇಟ್ಟಿದ್ನಿ, ಅದಕ್ಕೆ ಬ್ಯಾಡ ಅಂದಿದ್ನಿ. ತಗೊಂಡ್ ಬಾ. ಅರ್ಧ ಕೆ ಜಿ ಅಂದ್ರೆ ಎಷ್ಟು ಬರ್ತಾವು? ಜಾಸ್ತಿ ಇಲ್ಲ?
ಜಾಸ್ತಿ ಎಲ್ಲಿ ಮೀನ ಇಲ್ಲ, ಊರಲ್ಲೆಲ್ಲ ತಗೊಂಡ್ರೆ ಖಾಲಿ ಆಗಿದಾವ. ಒಂದು ಆರ ಅರಿದು ಅದನ್ನ ತೂಕ ಮಾಡಿ ತಗೊಂಡ್ ಬರತ್ತೀನಿ ಇರು.
ಆರಾಮೇನು ಬಂದಿದಾವ? ಹ್ಞೂ ಹ್ಞೂ ಇರ್ಲಿ ತಗೋ, ತಗೊಂಡ್ ಬಾ.
ಆಯ್ತು ತಗೊಳಮ್ಮ, ಇಡ್ಲಾ?
ಹ್ಞೂ ಹ್ಞೂ ಅಪ್ಪಯ್ಯ, ಗುಂಡ ಇದ್ದಾನ ಅಲ್ಲಿ?
ಹ್ಞೂ, ಇಲ್ಲ ಅಪ್ಪಾಜಿ ಜೋಡಿ ಇದ್ದಾನಮ್ಮ.
ಅಲ್ಲಿದ್ದಾನೇನು? ಹಂಗ ಬರ್ಬೇಕಾದ್ರೆ ಕರ್ಕೊಂಡ್ ಬಾ ಅವನಿಗೂ, ಇಲ್ಲಿ ಓದೋದ್ ಬಿಟ್ಟು ಓಡೋಗಿದ್ದಾನ ನೋಡೋನು.
ಆಯ್ತಮ್ಮ, ಬಂದ್ರೆ ಕರ್ಕೊಂಡ್ ಬರ್ತೀನಿ ತಗೋ, ಇಡ್ಲಾ?
ಹ್ಞೂ ಇಡು. ಈ ತಗೋ. ಏನಂತ್ರಿ?
ಏನಿಲ್ಲ, ಊರ್ ಮುಂದಕ್ಕೆ ಮೀನು ಬಂದಿದಾವಂತ ತಗೊಂಡ್ ಬರ್ಲಾ ಅಂತ ಕೇಳ್ದ ಒಂದು ಅರ್ಧ ಕೆ ಜಿ. ಹ್ಞೂ ತಗೊಂಡ್ ಬಾರಪ್ಪ ಅಂತ ಹೇಳಿದೀನಿ. ತಗೊಂಡ್ ಬರತಾನೆ ಈಗ. ಗಂಗಾ, ಈಗ ಬದ್ನೆಕಾಯಿ ಫ್ರೈ ಮಾಡ್ಕೊಂತ ಕುತ್ಕೊಂಡ್ರೆ ಟೈಮ್ ಆಗ್ಬಿಡ್ತೈತೆ, ಏನು ಬೇಡ, ಹೋಗಿ ಜಲ್ದಿ ಅನ್ನಕ್ಕಿಟ್ಟು ಫ್ರೈ ಮಾಡೋದಕ್ಕೆ ಏನೇನು ಬೇಕು ಎಲ್ಲ ಜೋಡಿಸ್ಕೊ ಹೋಗಿ ನೀನು. ಮೀನು ತಗೊಂಡ್ ಬಂದ್ರೆ ಒಂದೇ ಸತಿ ಕಿತ್ತಲ್ ಕಡೆಗೆ ಹೋಗಿ ತೊಳ್ಕೊಂಡ್ ಬರ್ತೀನಿ ನಾನು. ಮೀನು ತಗೊಂಡ್ ಬರತ್ತಾರಂತ್ರಿ? ಹ್ಞೂ ಆಯ್ತು ತಗೊಳ್ರಿ ಅತ್ತೆ, ಹೋಗಿ ಅನ್ನಕ್ಕಿಡ್ಲ ನಾನು? ಹ್ಞೂ ಇಡು. ಗಂಗಾ, ರವಾ ಫ್ರೈ ಮಾಡೋಣ ಏನು ಉಪ್ಪು ಖಾರ ಅಷ್ಟೇ ಹಚ್ಚಿ ಎಣ್ಣೆಲಿ ಫ್ರೈ ಮಾಡೋಣ? ಸಣ್ಣ ರವಾ ಆಯ್ತಾ ಇಲ್ರಿ ನೋಡ್ಬೇಕು. ಈಗ ಬದ್ನೆಕಾಯಿ ಫ್ರೈ ಮಾಡ್ಬೇಕಾದ್ರೆ ನೋಡ್ತಿದ್ದೆ, ಹುಡುಕ್ ನೋಡ್ತೀನಿ ರೀ. ಯಾವ್ದಾದ್ರು ಡಬ್ಬಿಲ್ ಐತಾ ನೋಡಿ ಹುಡ್ಕಿ, ಇಲ್ಲಾಂದ್ರೆ ಹಂಗ ಮಾಡಿದ್ರು ನಡೀತೈತೆ. ಉಪ್ಪು ಖಾರ ಅರಿಶಿನ ನಿಂಬೆಹಣ್ಣು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟೇ ಹಾಕಿ ಮಾಡಿದ್ರು ರುಚಿ ಬರ್ತಾವೆ ಇವು ಮೀನು. ಹ್ಞೂ ಆಯ್ತು ರೀ ಅತ್ತೆ. ಮತ್ತು ಧನಿಯಾ ಪೌಡರ್ ಅದು ಇದ್ರೆ ಹಾಕೋದು, ಇಲ್ಲ ಅಂದ್ರೆ ಇಲ್ಲ. ಒಂದಿದ್ರೆ ಒಂದಿಲ್ಲ ಅಂದ್ರೆ ಮಾಡ್ತೀನಿ ತಗೋ ನಡಿ ನಾನು. ಹ್ಞೂ ಆಯ್ತು ರೀ ಅತ್ತೆ, ಹೋಗಿ ಅನ್ನಕ್ಕೆ ಇಡ್ತೀನಿ ರೀ ನಾನು. ಹ್ಞೂ ಇಡು. ಪುಟ್ಟಿ ಏನದತ್ತೆ ಜಾನ ನನ್ನ ಮೊಮ್ಮಗಳ ದಿನಾ ಸಂಜೆ ಶಾಲೆ ಅಂತ ಬಂದು ಹಿಂಗೆ ಓದ್ಕೊಂತ ಕೂತ್ಕೊಂಡ್ರೆ ಪರೀಕ್ಷೆಲಿ ಫಸ್ಟ್ ಕ್ಲಾಸ್ ಬರ್ತೀಯ. ಅವ್ನು ನೋಡೋನು ಓದ್ಕೊಳ್ಳೋದಾಕೈತಂತ ತಾತನ್ ಜೋಡಿ ಓಡೋಗಿದಾನಲ್ಲ ಅಂಗಡಿ ಹತ್ರ ತಿನ್ನಕ್ ಸಿಕ್ಕೈತಂತ. ಬರ್ಲಿ ಇರು, ಇಲ್ಲಿ ಓದ್ಕೊಳ್ಳೋದ್ ಬಿಟ್ಟು ಏನ್ ಹುಡುಗ ಏನೇನು ಒಂದ್ ಮಾತು ಕೇಳಲ್ಲ ನೋಡೋನು. ಯಾತರ ಇವು ಅಕ್ಷರ ಗೆರೆ ಗೆರೆ ಒಂದ್ ಬಿಟ್ರೆ ಏನೇನು ಕಾನ್ಸತ್ತಿಲ್ಲ ನನ್ನ ಕಣ್ಣಿಗೆ. ಏನ್ ನನ್ಗ ಕಾನ್ಸತೈತೆ, ಏನ್ ಎಲ್ಲರಿಗೂ ಕಾನ್ಸತೈತೆ? ಏ ಇಲ್ಲ ಇಲ್ಲ, ಚಸ್ಮಾ ಹಾಕೊಂಡಿಲ್ಲಲ್ಲ ಅದಕ್ಕೆ ಹಿಂಗ್ ಕಾಣತ್ತಾವ. ಹೌದಲ್ರಿ ಫ್ರೆಂಡ್ಸ್, ಇಲ್ಲಿ ಗೆರೆ ಗೆರೆ ಬಿಟ್ರೆ ಪುಸ್ತಕದಲ್ಲಿ ಏನೇನು ಕಾಣತಿಲ್ಲ ನನಗಂತೂ. <laughs> ಇವು ಇಂಗ್ಲಿಷ್ ಅಕ್ಷರ ಅಜ್ಜಿ. ಏನ ಇಂಗ್ಲಿಷ್ ಅಕ್ಷರ ಇವು? ಇಷ್ಟ ಏನು ಗೆರೆ ಗೆರೆ ಹೊಡೆದ್ರೆ ಮುಗೀತು. ನಾನೇನೋ ಮಹಾ ಇಂಗ್ಲಿಷ್ ಅಂದ್ರ ಭಾಳ ಓದ್ಬೇಕು, ಅದಕ್ಕೆ ಏನೇನೋ ಏನೇನೋ ಡಿಗ್ರಿ ಮುಗಿಸ್ಬೇಕು, ಅದು ಮುಗಿಸ್ಬೇಕು ಅನ್ನತ್ತಾರೆ. ಇದ್ ನೋಡಿದ್ರೆ ಗೆರೆ ಗೆರೆ ಹೇಳಿದ್ರೆ ಅಷ್ಟೇ ಇಂಗ್ಲಿಷ್. <laughs> ಕನ್ನಡಕ್ಕಿಂತನೂ ಸುಲಭ ಇದು. <laughs> ಗೆರೆ ಗೆರೆ ಅಲ್ಲ ಅಜ್ಜಿ, ಇದು ಇಂಗ್ಲಿಷ್ ಅಕ್ಷರ ಸಣ್ಣ ಸಣ್ಣ ಇದಾವ್, ನಿನ್ ಕಾಣತಿಲ್ಲ ಅಷ್ಟೇ. ಹೌದೇನು, ಅದಕ್ಕ ಕಾಣತಿಲ್ಲ ಇದು. ಏನೋ ಬಿಡು, ಕಸು ಕೊಸ್ಸು ಅನ್ಕೊಂಡ್ ಕಲಿಯೋದಕ್ಕಿಂತ ಕನ್ನಡನ ಎಷ್ಟೋ ಮೇಲೆ. ನೋಡ್ಪುಟ್ಟಿ, ನೀನ್ ಎಷ್ಟೋ ಕಲ್ತು ದೊಡ್ಡೋಳಾದ್ರೂ ನಮ್ ಕನ್ನಡ ಮರಿಬಾರ್ದು ನೋಡು. ನಾವು ಓದ್ತಾ ಇರೋದ ಕನ್ನಡ ಶಾಲೆ ಅಜ್ಜಿ, ಇದ್ರಲ್ಲಿ ಎಲ್ಲ ಸಬ್ಜೆಕ್ಟ್ಗಳು ಬರ್ತಾವ. ಕನ್ನಡ, ಹಿಂದಿ, ಇಂಗ್ಲಿಷ್, ಸಮಾಜ ವಿಜ್ಞಾನ ಎಲ್ಲ ಕಲಿಸ್ತಾರೆ. ಹ್ಮ್ ಹ್ಮ್ ಎಲ್ಲಾ ಭಾಷೆನೂ ಕಲ್ತಿರ್ಬೇಕು ಬಿಡು. ನಾವು ಊರ್ ಬಿಟ್ಟು ಊರಿಗೆ ಹೋದ್ರೆ ಮತ್ತೆ ಅಲ್ಲಿ ನಮ್ಗೆ ಕನ್ನಡ ಒಂದ್ ಬಿಟ್ರೆ ಬೇರೆ ಭಾಷೆ ಬರ್ಲಿಲ್ಲ ಅಂತಂದ್ರೆ ಕಷ್ಟ ಆಕೈತೆ. ಆದ್ರೆ ನಾವು ಕನ್ನಡದವರಾಗಿ ಕನ್ನಡಕ್ಕೆ ಮೊದ್ಲ ಆದ್ಯತೆ ಕೊಡ್ಬೇಕಂತ ಹೇಳತ್ತೀನಿ ಅಷ್ಟೇ.
ಅಮ್ಮ
ಹ್ಮ್ ಬಂದೆ.
ಇದು ತಗೊಳಮ್ಮ.
ಬರೋಬ್ಬರಿ ಏನ್ ಯಾರ ಕೊಟ್ಟಿದ್ದ ನೀನು? ಇರ್ಲಿ ತಗೊಂಡ್ ನಡೀತೈತೆ. ಮತ್ತೆ ಏನ್ ಮಾಡೋದು, ಅವಾಗ್ಲೇ ನಿಮ್ಮ ಅಪ್ಪಾಜಿ ಕೇಳಕ್ ಬಂದಾಗ ಬ್ಯಾಡ ಅಂದಿ ನಾನು. ನನಗೇನು ಗೊತ್ತು, ಮತ್ತೆ ಇದು ಸಾರು ಮಾಡಿರೋದಿತ್ತ ಅದಕ್ಕೆ ಬ್ಯಾಡ ಅಂತ ಹೇಳಿದ್ನಿ.
ಲಾಸ್ಟಿಗೆ ಇವ ಸಿಕ್ಕಿದ್ ಪುಣ್ಯ ಅಮ್ಮ, ನನ್ಗೆ ಯಾಕೋ ಭಾಳ ತಿನ್ಬೇಕು ಅನ್ಸತ್ತಿತ್ತ, ಅದಕ್ಕೆ ತಗೊಂಡ್ ಬಂದೆ.
ಹೌದೇನು, ಚಲೋ ಆತ್ ತಗೊಳಪ್ಪ ತಂದಿದ್ದು. ನಾವೇನ್ ತಿನ್ನೋದಿಲ್ಲ, ನಿನಗ ಫ್ರೈ ಮಾಡ್ಕೊಡ್ತಿ ತಗೋ.
<laughs> ನಾನೇನು ಅಷ್ಟು ಮೀನು ತಿಂತೀನೇನಮ್ಮ, ಎಲ್ರೂ ತಿಂದ್ರೆ ಆಯ್ತು.
ಗುಂಡ ಇಲ್ಲ ಉಳ್ದ ಮತ್ತೆ?
ಅಲ್ಲೇ ಅಂಗಡಿ ಹತ್ರ ಅಪ್ಪಾಜಿ ಜೊತೆಗಿದ್ದಾನಮ್ಮ.
ಬರಲ್ಲ ಅನ್ನ ನೋಡಿ ಎಷ್ಟ್ರ ಮಟ್ಟಿಗೆ ಇಲ್ಲಿ ಮನೆ ಹತ್ರಕ್ಕೆ ಬಂದ್ರೆ ಓದ್ಸಾಕ್ ಕುಂದ್ರಸ್ತಾರಲ್ಲ, ಅದಕ್ಕೆ ಅಲ್ಲಿ ತಾತನ್ ಜೋಡಿ ಸಿಡ್ಕೊಂಡಿದ್ದಾನೆ. ಅವು ಇವು ಕೊಡಿಸ್ಬೇಡ ಅಂತ ಹೇಳಿ ಬರ್ಬೇಕೇನಿಲ್ಲ.
ಬಿಡಮ್ಮ, ತಿಂದ್ರೆ ಎಷ್ಟು ತಿಂತಾರ, ಒಂದ್ ಐದೈದು ರೂಪಾಯಿ ಕುರ್ಕುರೆ ಪ್ಯಾಕೆಟ್ ಚಾಕ್ಲೇಟ್ ತಿಂತಾರಷ್ಟೆ. ಪುಟ್ಟಿ ಓದ್ಕೋತಿದ್ದೀಯಾ? ಗುಡ್ ಗರ್ಲ್, ಬಾ ನೀನು ಹೋಗ್ಬಾ.
ಹ್ಞೂ ಚಲೋ ಮಾಡಿದೆ ತಗೊಳಪ್ಪಯ್ಯ. ಕುತ್ಕೊಂಡು ಪಾಪ ಹುಡುಗಿ ಓದ್ಕೋತಿತ್ತು ತನ್ನ ಪಾಡಿಗೆ. ಹತ್ತು ರೂಪಾಯಿ ಕೊಟ್ಟು ಅಂಗಡಿ ಕಳಿಸ್ದೆ.
ಇರ್ಲಿ ಬಿಡಮ್ಮ, ಆಟ ಆಡ್ಕೊಳ್ಳಿ ಸ್ವಲ್ಪ ಹೊತ್ತು. ಪಾಪ ಅವಾಗಿಂದ ಓದಾತಾಳೇನೋ, ಅಲ್ಲಿ ಗುಂಡ ತಿನ್ನಾತನಂತಂದ್ರ ಈಗ ಅವಳಿಗೆ ಸಮಾಧಾನ ಆಕೇತ ಹೇಳು. ಅದಕ್ಕೆ ಹತ್ತು ರೂಪಾಯಿ ಕೊಟ್ಟು ಕಳ್ಸಿದ್ನಿ.
ಚಲೋ ಮಾಡಿದೆ ಬಿಡಪ್ಪಯ್ಯ, ಓದ್ಕೊಳ್ಳೋದು ಹುಡುಗಿನ ಹತ್ತು ರೂಪಾಯಿ ಕೊಟ್ಟು ಕಳಿಸಿದೆ. ಈಗ ಎಷ್ಟೊತ್ತಿಗೆ ಬರ್ತಾರೆ ಏನು? ಅವನಂತೂ ಓಡಾಡ್ ಓದ್ಕೊಳ್ಳೋದಿಲ್ಲ ಏನಿಲ್ಲ, ತಿರುಗು ತಿರುಗು ತಿರುಗ್ತಾನೆ ನೋಡೋನು.
ಇರ್ಲಿ ಬಿಡಮ್ಮ, ಆಟ ಆಡೋದು ಓದ್ಕೊಳ್ಳೋದು ಮಕ್ಕಳಿಗೆ ಎಲ್ಲಾನು ಈಕ್ವಲ್ ಆಗಿರ್ಬೇಕು. ನೀನು ಓದ್ಕೊಂತನ ಕುತ್ಕೋ ಅಂತಂದ್ರ ನಾವು ಎದುರಿಗೆ ಇರ್ತೀವಷ್ಟ, ಅವ್ರು ಓದ್ಕೋತಾರ. ಹ್ಞೂ ಹ್ಞೂ ಅವ್ರ ಮನ್ಸಲ್ಲಿ ಬೇರೆನೇ ಓಡ್ತಾ ಇರ್ತೈತೆ. ಅದಕ್ಕೆ ಆಟ ಆಡೋ ಟೈಮಲ್ಲಿ ಆಟ ಆಡಕ್ ಬಿಡ್ಬೇಕು, ತಿನ್ನೋ ಟೈಮಲ್ಲಿ ತಿನ್ನಕ್ ಕೊಡ್ಬೇಕು. ನಾವು ಫೋರ್ಸ್ ಮಾಡಿ ಅವ್ರಿಗೆ ಓದಕ್ ಕೇಳಬಾರ್ದು, ಯಾಕಂತಂದ್ರೆ ಅದು ಮಕ್ಳ ತಲೆಗೆ ಹತ್ತಲ್ಲ. ಅದಕ್ಕೆ ಹೇಳತ್ತೀನಿ, ಇರ್ಲಿ ತಗೋ.
ಹ್ಞೂ ಹ್ಞೂ ಹೌದಪ್ಪಯ್ಯ, ನೀನು ಹೇಳೋದು ಕರೆನ ನೋಡಿ. ಇರು, ಪುಸ್ತಕ ಇಟ್ಟು ಬರ್ತೀನಿ. ರಾಜು, ಹಿತ್ತಲ ಕಡೆಗೆ ಹೋಗಿ ಆ ಕಲ್ಲ ಐತ್ ನೋಡು, ಕಲ್ಲ ಹಾಕೊಡಪ್ಪಯ್ಯ, ಸ್ವಲ್ಪ ಮೀನು ತೊಳಿತೀನಿ ನಾನು.
ಆಯ್ತು ಬಾರಮ್ಮ, ಹಾಕೊಡ್ತೀನಿ.
ಚಲೋ ಇದಾವ ಮೀನು, ಫ್ರೆಶ್ ಇದಾವ ನೋಡಿ. ಲಾಸ್ಟಿಗೆ ಕೊಟ್ಟಿದಾರಂದ್ರೆ ಎಲ್ಲಿ ಮೆತ್ತಗಿರ್ತಾವೇನೋ ಅನ್ಕೊಂಡಿದ್ದೀನಿ ನಾನು. ಫ್ರೆಶ್ ಇದೆ. ಜಿಲೇಬಿ ಮೀನು ಅಂತಾರೆ ಇದಕ್ಕೆ.
ಮತ್ತೆ ಯಾವ ಮೀನು ನೀವು?
ಯಾವ್ದು ಮೀನು ಅಂತಾರೆ ತಡಿಯಪ್ಪ ಇದಕ್ಕೆ? ರಾಣಿ ಮೀನು ಯಾವ್ದೋ ಹೆಸರೈತೆ, ಬಾಯಾಗ ಐತೆ, ಬರತ್ತಿಲ್ಲ ನೋಡಿ. ಯಾವ್ದಾದ್ರ ಇರ್ಲಿ ಬಿಡು, ಜಲ್ದಿ ಜಲ್ದಿ ತೊಳ್ಕೊಂಡು ಫ್ರೈ ಮಾಡ್ತೀವಿ ತಡಿ. ಗಂಗಾಗ ಎಲ್ಲ ರೆಡಿ ಮಾಡ್ಕೊಳಕ್ ಹೇಳಿದ್ದೀನಿ.
ಅಮ್ಮ, ಎಲ್ಲ ಮೀನು ನೀವು ಫ್ರೈ ಮಾಡೋರ್ಗು ಟೈಮ್ ಆಕೈತೇನೋ, ನನಗೊಂದು ಎರಡೇ ಎರಡು ಫ್ರೈ ಮಾಡ್ಕೊಡ್ತೀರಮ್ಮ? ಭಾಳ ತಿನ್ನೋಂಗೆ ಅನ್ಸ್ಬಿಟ್ಟೈತೆ, ಭಾಳ ದಿನ ಆತ್ ತಿನ್ ನನ್ನ ಮೀನು.
ಅಯ್ಯೋ ನನ್ನ ಮಗನ, ಆಯ್ತು ತಡಿಯಪ್ಪಯ್ಯ, ನೀನು ಕೇಳೋದೆಚ್ಚ ನಾವು ಮಾಡ್ಕೊಡೋದೆಚ್ಚ ಹೇಳು. ಗಸ ಗಸ ತೊಳೆದು ಒಂದು ಮೂರು ಕೊಟ್ಟು ಬಿಡ್ತೀನಿ ತಡಿ, ನಿನ್ನ ಹೆಂಡತಿ ಕೈಯಾಗ ಜಲ್ದಿ ಫ್ರೈ ಮಾಡ್ಕೊಡ್ತಾಳ.
ಹ್ಞೂ ಆಯ್ತಮ್ಮ, ಅಷ್ಟ್ರ ಮಟ್ಟ ಮಾಡ್ರಿ ನೀವು, ಒಂದು ಐದು ನಿಮಿಷ ಹೊರಗೆ ಹೋಗಿ ಬರ್ತೀನಿ ನಾನು.
ಎಲ್ಲಿಗೆ ಹೋಗ್ತೀಯ? ಆಯ್ತಿರಪ್ಪಯ್ಯ, ಇವೇನು ಒಂದು ಮೂರ್ನಾಲ್ಕು ತೊಳೆದು ಜಲ್ದಿ ಕೊಡ್ತೀನಿ ಅವಳ ಕೈಯಾಗ ಮಾಡ್ಕೊಡ್ತಾಳೆ. ಬಿಸಿ ಬಿಸಿ ತಿಂದು ಹೋಗುವಂತೆ. ನೀನು ಬರೋ ಮಟ ಮತ್ತೆ ನಾವು ಕಾಯ್ಬೇಕಾ ಇಲ್ಲಿ, ಎಲ್ಲ ತನಗಾಗೋಗ್ಬಿಡ್ತಾವ ನೋಡು.
ಹ್ಞೂ ಆಯ್ತಮ್ಮ, ಮಾಡ್ರಿ ಹಂಗಾದ್ರೆ, ತಿಂದ ಹೋಗ್ತೀನಿ.
ತಿನ್ರಿ, ಮತ್ತೆ ನೋಡತ್ತೀರಿ? ತಿನ್ನಪ್ಪಯ್ಯ, ಬಿಸಿ ಬಿಸಿ ತಿಂದ್ರನ ರುಚಿ ಇರ್ತಾವ.
ಹ್ಞೂ ಈಗ ತಿಂತೀನಮ್ಮ, ನೀವು ಯಾವಾಗ ತಿಂತೀರಿ ಮತ್ತೆ?
ನೀನು ಮೊದಲು ತಿನ್ನಪ್ಪಯ್ಯ, ನಾವೇನು ಮಸ್ತ್ ತಿಂದೀವಿ. ಏನು ಮೀನು ಏಡಿ ಎಲ್ಲ ತಿಂದ್ಬಿಟ್ಟಿವಿ. ಈಗ ಇವತ್ತ ನೋಡಿ ಲಾಸ್ಟ್ ಒಂದು ಕೆ ಜಿ ತಗೊಂಡಿದ್ರೆ ಆಗೋದು. ಇರ್ಲಿ ತಗೋ. ಮತ್ತೆ ನುಗ್ಗೆಕಾಯಿ ಸಾರು ಅನ್ನ ಐತೆ, ಇದ ಒಂದೊಂದು ಫ್ರೈ ತಿಂದು ಊಟ ಮಾಡ್ತಾರೆ ಹುಡುಗರು. ನಿನ್ಗೆ ಬೇಕಿದ್ರೆ ಇನ್ನೊಂದೆರಡು ತಗೋ.
ನನಗೆ ಅಷ್ಟು ಮೀನು ತಿನ್ಲಿ ಇದು ಬೇಡಮ್ಮ, ಎಲ್ಲರಿಗೂ ಒಂದೊಂದು ಬರ್ತೈತೆ, ನೀವು ಒಂದೊಂದು ತೊಗೊಳ್ರಿ, ನಾನು ಎರಡು ತಿಂತೀನಿ. ಮತ್ತು ಅಷ್ಟು ತಿಂದು ಯಾವತ್ತೂ ಮೀನು ತಿಂದೇ ಇರೋ ಥರ ಆಗ್ಬಿಡ್ತೈತೆ. ಟೇಸ್ಟೇ ಒಂದು ಸ್ವಲ್ಪ ತಿನ್ಬೇಕಷ್ಟ.
ಹ್ಞೂ ಹ್ಞೂ ಆಯ್ತಪ್ಪಯ್ಯ, ನಿನ್ಗೆ ಎಷ್ಟಾಗ್ತೈತೋ ಅಷ್ಟೇ ತಿನ್. ಅಯ್ಯಯ್ಯ, ಮೀನು ಸೀತಿದ್ದಾವೆ ಇವು. ಇರು, ಒಲೆ ಆರಿಸ್ಬಿಡ್ತೀನಿ, ಆಗಿದ್ದಾವೆ ಇವು.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದಾರ ಅಂತ ಅನ್ಕೊಳತೀನಿ. ನಾವು ಆರಾಮದ ನೋಡ್ರಿ ಫ್ರೆಂಡ್ಸ್. ನನ್ನ ಮಗನಿಗೆ ಮೀನ್ ಅಂದ್ರೆ ಭಾಳ ಇಷ್ಟ ರೀ. ಅದಕ್ಕೆ ಮೀನ್ ಫ್ರೈ ಮಾಡ್ಕೊಟ್ಟಿನಿ. ತಿಂದ ರುಚಿ ಹೇಳ್ತಾನಂತ ನಾನು ಅವಾಗಿಂದ ಕಾಯತ್ತೀನಿ ರೀ. ಅದ್ರಲ್ಲಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಆಗೈತೆ ಇಲ್ಲ ಗೊತ್ತಿಲ್ರಿ. ಯಾಕಂದ್ರೆ ಅವಸರಕ್ಕೆ ಮಾಡಿದೀನಿ ರೀ ನಾನು. ಎಲ್ಲ ಗಂಗಾ ಕಲಸಿಟ್ಟಿದ್ಲು. ಆ, ಉಪ್ಪು, ಖಾರ, ಅರಿಶಿನ, ಮೊಟ್ಟೆ ಬಿಳಿ ಭಾಗ ಮತ್ತು ಸ್ವಲ್ಪ ಧನಿಯಾ ಪೌಡರು. ಹುಂಚೆ ಹುಳಿ ಹಿಂಡಿದ್ರೆ ಹುಂಚೆ ಹುಳಿ ಹಿಂಡ್ಬೇಕು. ಆ, ಇಲ್ಲ ಹುಂಚೆ ಹುಳಿ ಬ್ಯಾಡ ಅಂತಂದ್ರೆ ಒಂದು ಸ್ವಲ್ಪ ನಿಂಬೆಹಣ್ಣೆ ಹಿಂಡ್ಕೊಂಡು ಎಲ್ಲ ಕಲಸಿ ಫಿಶ್ ಕಬಾಬ್ ಪೌಡ್ರ್ ಹಾಕ್ತೀರಂದ್ರೆ ಸ್ವಲ್ಪ ಹಾಕ್ಬೋದ್ರಿ. ಅದರಲ್ಲೂ ಸ್ವಲ್ಪ ಉಪ್ಪು ಇರ್ತೈತೆ. ನೀವು ಉಪ್ಪು ರುಚಿಗೆ ತಕ್ಕಷ್ಟು ಹಾಕೊಂಡು ಎಲ್ಲ ಮೀನನ್ನು ಮಧ್ಯೆ ಮಧ್ಯೆ ಕಟ್ ಮಾಡಿ ಅದಕ್ಕೆಲ್ಲ ಪೇಸ್ಟ್ ಮಾಡಿ ನೀವು ಎಣ್ಣೆಲಿ ಕರಿತೀರಂದ್ರೆ ಎಣ್ಣೆಲಿ ಕರಿಬೋದು. ಇಲ್ಲ ಅಂತಂದ್ರೆ ಒಂದು ಸ್ವಲ್ಪ ತವಾ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಎರಡು ಕಡೆ ರೋಸ್ಟ್ ಮಾಡಿದ್ರೆ ಮೀನು ಫ್ರೈ ರೆಡಿ ಆಯ್ತು ನೋಡ್ರಿ. ನೋಡೋಣ ರೀ, ನನ್ನ ಮಗ ತಿಂದು ರುಚಿ ಹೆಂಗೈತಂತ ಹೇಳ್ತಾನೆ, ನೀವು ನೋಡ್ರಿ.
ಹ್ಮ್ ಸೂಪರ್ ಆಗೈತಮ್ಮ. ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿ ಆಗೈತೆ. ಸೂಪರ್ ಅಮ್ಮ.
<laughs> ಹೌದಾ ಮಗನೇ? ನಾನು ಅವಸರಕ್ಕೆ ಮಾಡಿದ್ದು ಹೆಂಗೆ ಹೆಂಗಾಗೈತೋ ಏನೋ ಅನ್ಕೊಂಡಿದ್ನಿ. ಚಲೋ ಆತ್ ತಗೋ, ತಿನ್.